Welcome to Kannada Quiz Bhandaara channel.
ನಿಮ್ಮ ಮೊದಲನೆಯ ಪ್ರಶ್ನೆ, ಅನುಭವ ಮಂಟಪದ ಸ್ಥಾಪಕರು ಯಾರು? Option A Vidyashankara, option B Satyaprakash, option C K Murthy, option D Basavanna. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಬಸವಣ್ಣ. ನಿಮ್ಮ ಎರಡನೆಯ ಪ್ರಶ್ನೆ, ಮಹಾಭಾರತದ ಪ್ರಕಾರ ಕತ್ತಲೆಯಲ್ಲೂ ಬಾಣಗಳನ್ನು ಬಿಡುವ ವೀರ ಯಾರು? Option A Arjuna, option B Bhima, option C Nakula, option D Sahadeva. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಅರ್ಜುನ ಕತ್ತಲೆಯಲ್ಲೂ ಬಾಣಗಳನ್ನು ಬಿಡುವ ವೀರನಾಗಿದ್ದಾನೆ. ನಿಮ್ಮ ಮೂರನೆಯ ಪ್ರಶ್ನೆ, ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು ಎಂದು ಹೇಳಿದ ಕವಿ ಯಾರು? Option A Narasimha, option B Girish K, option C Kuvempu, option D DVG. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ DVG. ನಿಮ್ಮ ನಾಲ್ಕನೆಯ ಪ್ರಶ್ನೆ, ಕನ್ನಡ ಸಾಹಿತ್ಯಕ್ಕೆ ಒಟ್ಟು ಎಷ್ಟು ಜ್ಞಾನಪೀಠ ಪ್ರಶಸ್ತಿ ನೀಡಲಾಗಿದೆ? Option A 15, option B 5, option C 17, option D 8. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ 8 ಜ್ಞಾನಪೀಠ ಪ್ರಶಸ್ತಿಗಳು ಕನ್ನಡ ಸಾಹಿತ್ಯಕ್ಕೆ ದೊರಕಿದೆ. ನಿಮ್ಮ ಐದನೆಯ ಪ್ರಶ್ನೆ, ಏಡಿಯನ್ನು ತಿಂದರೆ ಯಾವ ಕಾಯಿಲೆ ಬರುವುದಿಲ್ಲ? ಆಪ್ಷನ್ ಎ ಕಣ್ಣು ನೋವು, ಆಪ್ಷನ್ ಬಿ ಕೈ ನೋವು, option C asthma, option D ಕಾಲು ನೋವು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಅಸ್ತಮ. ನಿಮ್ಮ ಆರನೆಯ ಪ್ರಶ್ನೆ, ಮನುಷ್ಯನ ಒಂದು ಕಣ್ಣಿನ ತೂಕ ಎಷ್ಟು? Option A 12 gram, option B 10 gram, option C 5 gram, option D 7.5 gram.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ 7.5 ಗ್ರಾಂ. ನಿಮ್ಮ ಏಳನೆಯ ಪ್ರಶ್ನೆ, ಫೋನನ್ನು ಚಾರ್ಜ್ನಲ್ಲಿ ಇಟ್ಟು ಮಾತನಾಡಿದರೆ ಏನಾಗುತ್ತದೆ? ಆಪ್ಷನ್ ಎ ಕ್ಯಾನ್ಸರ್ ಬರುತ್ತದೆ, ಆಪ್ಷನ್ ಬಿ ಕಿಡ್ನಿ ಡ್ಯಾಮೇಜ್ ಆಗುತ್ತದೆ, option C heart attack, option D ಕಿವುಡುತನ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಕಿವುಡುತನ. ನಿಮ್ಮ ಎಂಟನೆಯ ಪ್ರಶ್ನೆ, ಜಗತ್ತಿನಲ್ಲಿ ಪ್ರಥಮ ಬಾರಿ ಮಹಿಳಾ ಪ್ರಧಾನಮಂತ್ರಿಯನ್ನು ಹೊಂದಿದ ದೇಶ ಯಾವುದು? Option A America, option B Russia, option C Bharat, option D Sri Lanka. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಶ್ರೀಲಂಕಾ ಜಗತ್ತಿನ ಪ್ರಥಮ ಮಹಿಳಾ ಪ್ರಧಾನಮಂತ್ರಿಯನ್ನು ಹೊಂದಿದ ದೇಶವಾಗಿದೆ. ನಿಮ್ಮ ಒಂಬತ್ತನೆಯ ಪ್ರಶ್ನೆ, ಯಾವ ಪ್ರಾಣಿಯು ನಾಗರಹಾವಿಗೆ ಹೆದರುವುದಿಲ್ಲ? ಆಪ್ಷನ್ ಎ ಇಲಿ, ಆಪ್ಷನ್ ಬಿ ಬೆಕ್ಕು, ಆಪ್ಷನ್ ಸಿ ಹೆಗ್ಗಣ, ಆಪ್ಷನ್ ಡಿ ಮುಂಗುಸಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಮುಂಗುಸಿಯು ನಾಗರಹಾವಿಗೆ ಹೆದರುವುದಿಲ್ಲ. ನಿಮ್ಮ 10ನೆಯ ಪ್ರಶ್ನೆ, ಯಾವ ಧರ್ಮದವರಿಗೆ ಅಜ್ಮೀರ್ ಪವಿತ್ರ ಕ್ಷೇತ್ರವಾಗಿದೆ? ಆಪ್ಷನ್ ಎ ಹಿಂದೂ ಧರ್ಮದವರಿಗೆ, ಆಪ್ಷನ್ ಬಿ ಕ್ರೈಸ್ತ ಧರ್ಮದವರಿಗೆ, ಆಪ್ಷನ್ ಸಿ ಬೌದ್ಧ ಧರ್ಮದವರಿಗೆ, ಆಪ್ಷನ್ ಡಿ ಮುಸ್ಲಿಂ ಧರ್ಮದವರಿಗೆ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಮುಸ್ಲಿಂ ಧರ್ಮದವರಿಗೆ ಅಜ್ಮೀರ್ ಪವಿತ್ರ ಕ್ಷೇತ್ರವಾಗಿದೆ. ನಿಮ್ಮ 11ನೆಯ ಪ್ರಶ್ನೆ, ಯಾವ ಕಂಪನಿಯು ಪ್ರಪಂಚದ ಮೊಟ್ಟ ಮೊದಲ ಫೋನನ್ನು ತಯಾರಿಸಿತು? Option A Samsung, option B Oppo, option C Motorola, option D Vivo. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಮೊಟೊರೋಲಾ ಜಗತ್ತಿನ ಪ್ರಥಮ ಫೋನನ್ನು ತಯಾರಿಸಿತು. ನಿಮ್ಮ 12ನೆಯ ಪ್ರಶ್ನೆ, ಮೊಟ್ಟ ಮೊದಲ ಆಂಬ್ಯುಲೆನ್ಸ್ ಅನ್ನು ಪ್ರಾರಂಭಿಸಿದ ದೇಶ ಯಾವುದು? Option A Russia, option B America, option C Europe, option D Bharat.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಯುರೋಪ್ ಜಗತ್ತಿನ ಮೊದಲ ಆಂಬ್ಯುಲೆನ್ಸ್ ಅನ್ನು ಪ್ರಾರಂಭಿಸಿದ ದೇಶವಾಗಿದೆ. ನಿಮ್ಮ 13ನೆಯ ಪ್ರಶ್ನೆ, ವಿಶ್ವದ ಅತಿ ದೊಡ್ಡ ದೇಶ ಯಾವುದು? Option A Singapore, option B China, option C Russia, option D Japan. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ರಷ್ಯಾ ವಿಶ್ವದ ಅತಿ ದೊಡ್ಡ ದೇಶವಾಗಿದೆ. ನಿಮ್ಮ 14ನೆಯ ಪ್ರಶ್ನೆ, ವಿಶ್ವದ ಮೊದಲ ಕ್ರಿಕೆಟ್ ಚೆಂಡಿನ ಬಣ್ಣ ಯಾವುದು? ಆಪ್ಷನ್ ಎ ಹಳದಿ ಬಣ್ಣ, ಆಪ್ಷನ್ ಬಿ ನೀಲಿ ಬಣ್ಣ, ಆಪ್ಷನ್ ಸಿ ಕಪ್ಪು ಬಣ್ಣ, ಆಪ್ಷನ್ ಡಿ ಕೆಂಪು ಬಣ್ಣ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಕೆಂಪು ಬಣ್ಣ ಕ್ರಿಕೆಟ್ನ ಮೊದಲ ಚೆಂಡಿನ ಬಣ್ಣವಾಗಿದೆ. ನಿಮ್ಮ 15ನೆಯ ಪ್ರಶ್ನೆ, 2022ರ ಪ್ರಕಾರ ಪ್ರಪಂಚದಲ್ಲಿ ಇರುವ ಒಟ್ಟು ದೇಶಗಳು ಎಷ್ಟು? Option A 490, option B 123, option C 200, option D 195. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ 195 ಒಟ್ಟು ದೇಶಗಳ ಸಂಖ್ಯೆ.
ಇನ್ನೂ ಹೆಚ್ಚಿನ ಕ್ವಿಜ್ಗಾಗಿ ನಮ್ಮ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನನ್ನು ಕೂಡ ಪ್ರೆಸ್ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಕೊಡಿ, ಹಾಗೆ ನೀವು ಎಷ್ಟು ಪ್ರಶ್ನೆಗೆ ಸರಿಯಾದ ಉತ್ತರ ನೀಡಿದ್ದೀರೆಂದು ನಮಗೆ ಕಮೆಂಟ್ ಮೂಲಕ ತಿಳಿಸಿ.